Hi ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಅನ್ನಭಾಗ್ಯ ಯೋಜನಾ ಹಣದ ಬಗ್ಗೆ ಹಾಗೂ ಗೃಹಲಕ್ಷ್ಮಿ ಹಣದ ಬಗ್ಗೆ ಅಪ್ಡೇಟನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅನ್ನಭಾಗ್ಯ ಯೋಜನಾ ಹಣದ ಬಗ್ಗೆ ತುಂಬ ಕಮೆಂಟ್ಸ್ ಬರ್ತಾ ಇದೆ. ಸೆಪ್ಟೆಂಬರಿಂದ ಹಣ ಬಂದಿಲ್ಲ, ಯಾವಾಗ ಬರುತ್ತೆ, ಇದೇ ತಿಂಗಳಲ್ಲಿ ಏನಾದರೂ ಬರುತ್ತಾ ಅಥವಾ ಇನ್ನೂ ಕೂಡ ಡಿಲೇ ಮಾಡ್ತಾ ಇದ್ದಾರಲ್ಲ ಯಾಕೆ, ಏನಾದರೂ ಕ್ಯಾನ್ಸಲ್ ಮಾಡಿದ್ರಾ, ಬರೋದೇ ಇಲ್ವಾ, ಹಾಗಾದರೆ ಇನ್ನು ಮುಂದೆ, ಹಾಗಾದರೆ 10 kg ಅಕ್ಕಿನಾದರೂ ಕೊಡ್ಬೋದಲ್ವಾ ಅಂತೇಳ್ಬಿಟ್ಟು ಒಂದಿಷ್ಟು ಕಮೆಂಟ್ ಬರ್ತಾ ಇದೆ. ಇದ್ರ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆ ಇಷ್ಟು ಲೇಟ್ ಆಗ್ತಾ ಇದೆ, ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಇನ್ನು ಗೃಹಲಕ್ಷ್ಮಿ ಯೋಜನಾ 16ನೇ ಕಂತಿನ ಹಣನೂ ಕೂಡ ಅಷ್ಟೇ, ಇದೇ ತಿಂಗಳಲ್ಲಿ ಏನಾದರೂ ಬರುತ್ತಾ ಅಥವಾ ಮುಂದಿನ ತಿಂಗಳು ಬರುತ್ತಾ ಅಂತ ಹೇಳ್ಬಿಟ್ಟು ಕಮೆಂಟ್ ಬರ್ತಾ ಇದೆ. ಅದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಆದಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನೀವೇನು ಮಾಡಬೇಕಂತಂದರೆ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha Vlogs ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಅನ್ನಭಾಗ್ಯ ಯೋಜನಾ ಹಣದ ಬಗ್ಗೆ ತಿಳಿಸ್ಕೊಡ್ತೀನಿ. ಅನ್ನಭಾಗ್ಯ ಯೋಜನಾ ಹಣ ಸೆಪ್ಟೆಂಬರ್ ತಿಂಗಳಿಂದ ಬಂದಿಲ್ಲ. ಆಲ್ಮೋಸ್ಟ್ ಈ ತಿಂಗಳಿಗೆ 4 ತಿಂಗಳಾಗ್ತಾ ಬಂತು. ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್, ಡಿಸೆಂಬರ್, ಅಂದರೆ ಡಿಸೆಂಬರು ಕೂಡ ಆಲ್ರೆಡಿ ಮುಗಿಯೋದಕ್ಕೆ ಬಂದಿದೆ ಅಲ್ಲ. ಆಲ್ಮೋಸ್ಟ್ ಇವತ್ತು 23ನೇ ತಾರೀಕು ಆಗಿರೋದ್ರಿಂದ ಇನ್ನೇನಿನ್ನೊಂದು ವಾರ ಹೋದರೆ ಇದೇ ತಿಂಗಳು ಕೂಡ ಮುಗ್ದೋಗುತ್ತೆ. ಇನ್ನೂ ಕೂಡ ಹಣ 3 ತಿಂಗಳದು ಪೆಂಡಿಂಗ್ ಇದೆ, ಬಿಡುಗಡೆ ಆಗಲಿಲ್ಲ. ಈ ತಿಂಗಳದು ಸೇರಿಸಿದರೆ 4 ತಿಂಗಳ ಅನ್ನಭಾಗ್ಯ ಯೋಜನಾ ಹಣ ಆಗುತ್ತೆ. ಇಲ್ಲಿ ಒಂದಿಷ್ಟು ಜನರು ಕೇಳ್ತಾ ಇದ್ದಾರೆ, ಏನಾದರೂ ಅನ್ನಭಾಗ್ಯ ಯೋಜನಾ ಹಣನ ಏನಾದರೂ ಕ್ಯಾನ್ಸಲ್ ಮಾಡಿದ್ರಾ, ಇನ್ನು ಮುಂದೆ ಕೊಡೋದಿಲ್ವಾ ಅಂತೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಸರ್ಕಾರನೂ ಕೂಡ ಲೇಟೆಸ್ಟಾಗಿ ಇದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಅಪ್ಡೇಟನ್ನು ಕೊಟ್ಟಿಲ್ಲ. ಇದೇ ತಿಂಗಳಲ್ಲಿ ಬಿಡುಗಡೆ ಮಾಡ್ತೀವಿ, ಯಾಕೆ ಇಷ್ಟು ಡಿಲೇ ಆಗ್ತಾ ಇದೆ ಅಂತಲೂ ಕೂಡ ರೀಸನ್ ಅವರು ಹೇಳ್ತಾ ಇಲ್ಲ. ಈಗ ಒಂದು 1-2 ಮಂತ್ಸ್ ಹತ್ತತ್ರನೇ ಆಯ್ತು ಅನ್ಸುತ್ತೆ ಅವರು ಅಪ್ಡೇಟನ್ನು ಕೊಟ್ಟು. ಆವಾಗ ಹೇಳಿದರು, ನಾವು ಇವಾಗ ಏನು DBT ಮುಖಾಂತರ ಹಣ ಹಾಕ್ತಾ ಇದೀವಲ್ವ, ಆ DBT ಬಂದು ತುಂಬ ಹಳೇದಿದೆ. ಸೊ ಹಾಗಾಗಿ ಹಣ ಹಾಕೋದಕ್ಕೆ ನಮಗೆ ಕಷ್ಟ ಆಗ್ತಾ ಇದೆ, ತಾಂತ್ರಿಕ ದೋಷ ಬರ್ತಾ ಇದೆ, ಟೆಕ್ನಿಕಲ್ ಇಶ್ಯೂಸ್ ಬರ್ತಾ ಇದೆ. ಹಾಗಾಗಿ ನಾವು ಹೊಸ DBTನ ಹೊಸ ವೆಬ್ಸೈಟನ್ನು ರೆಡಿ ಮಾಡ್ತಾ ಇದ್ದೀವಿ, ಹಾಗಾಗಿ ಡಿಲೇ ಆಗ್ತಾ ಇದೆ ಅಂತೇಳ್ಬಿಟ್ಟು ತಿಳಿಸಿದ್ದಾರೆ. ಇವಾಗ ಒಂದು ಗೌರ್ಮೆಂಟು ಒಂದು ಹೊಸ ವೆಬ್ಸೈಟ್ನ ರೆಡಿ ಮಾಡಬೇಕಂತಂದರೆ ಮಿನಿಮಮ್ಮು 4ರಿಂದ 5 ತಿಂಗಳವರೆಗೂ ಕೂಡ ಟೈಮನ್ನು ತಗೊಳುತ್ತೆ, ಕಾಲಾವಕಾಶನ. ಸೊ ಹಾಗಾಗಿ ಆ ರೀತಿಯಲ್ಲೂ ಡಿಲೇ ಆಗ್ತಾ ಇರ್ಬೋದು. ಬಟ್ ಈ ಸರ್ಕಾರ ಇದನ್ನು ಹೇಳಿಲ್ಲ, ಈ ರೀತಿಯಾಗಿ ಡಿಲೇ ಆಗ್ತಾ ಇದೆ, ನಾವು ಹೊಸದಾಗಿ ವೆಬ್ಸೈಟನ್ನು ಹೊಸ DBTನ ರೆಡಿ ಮಾಡ್ತಾ ಇದ್ದೀವಿ, ಹಾಗಾಗಿ ಡಿಲೇ ಆಗ್ತಾ ಇದೆ ಅಂತ ಅವ್ರು ಏನೂ ಹೇಳಿಲ್ಲ. ಬಟ್ ಆ ರೀತಿ ಆಗ್ತಿರ್ಬೋದು ಅಂತ ನಮ್ಮ ಅನಿಸಿಕೆ ಪ್ರಕಾರ ಅನಿಸುತ್ತೆ. ಇದು ಒಂದು ರೀಸನ್ ಆಗಿರ್ಬೋದು. ಇನ್ನೊಂದು ರೀಸನಲ್ಲಿ ನೋಡಿದರೆ ಇವಾಗ ಎಷ್ಟೊಂದು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರಲ್ವ, ಈಗ ಯಾರೆಲ್ಲ ಎಲಿಜಿಬಲ್ ಇಲ್ಲ ರೇಷನ್ ಕಾರ್ಡ್ಗಳನ್ನ ಇಟ್ಕೊಳ್ಳೋದಕ್ಕೆ ಅವ್ರದ್ದೆಲ್ಲ ಕೂಡ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಆ ಒಂದು ಕ್ಯಾನ್ಸಲೇಷನ್ ಪ್ರಕ್ರಿಯೆ ಮುಗಿದ್ಮೇಲೆ ಏನಾದರೂ ಒಟ್ಟಿಗೆ ಬಿಡುಗಡೆ ಮಾಡಬೇಕಂತ ಏನಾದರೂ ಪ್ಲ್ಯಾನ್ ಮಾಡಿದಾರಾ, ಏನು ಕೂಡ ಸರ್ಕಾರದಿಂದ ತಿಳಿಸ್ಕೊಟ್ಟಿಲ್ಲ. ಆಲ್ಮೋಸ್ಟು ಈ ತಿಂಗಳಲ್ಲೂ ಕೂಡ ಹಣ ಬರೋದು ಸ್ವಲ್ಪನೇ ಡೌಟು. ಯಾಕಂತಂದರೆ ಇನ್ನೊಂದು ವಾರದಲ್ಲಿ ಬಿಡುಗಡೆ ಮಾಡೋದು ಸಾಧ್ಯನೇ ಇಲ್ಲ, ಕಷ್ಟನೇ. ಯಾಕಂತಂದರೆ ಯಾವುದೇ ರೀತಿಯಾದಂಥ ಅಪ್ಡೇಟ್ ಕೊಟ್ಟಿಲ್ಲ. ಬಿಡುಗಡೆ ಮಾಡಿದರೂ ಮಾಡ್ಬೋದು, ಹೇಳೋದಕ್ಕಾಗಲ್ಲ. ಬಟ್ ಏನು ಕೂಡ ಅಪ್ಡೇಟ್ ಬಂದಿಲ್ಲಲ್ಲ, ಸೊ ಹಾಗಾಗಿ ಬರುತ್ತೆ ಅಂತ ಹೋಪ್ಸ್ ಇಟ್ಕೊಳ್ಳೋಕ್ಕಾಗಲ್ಲ. ಒಂದಿಷ್ಟು ಜನ ಕ್ಯಾನ್ಸಲ್ ಆಗಿದೆಯಾ ಅಂತ ಕೇಳ್ತಾ ಇದ್ದಾರೆ. ಇಲ್ಲ, ಕ್ಯಾನ್ಸಲ್ ಆಗಿದೆ ಅಂತೇಳಿ ಸರ್ಕಾರ ಎಲ್ಲೂ ಕೂಡ ಅಧಿಕೃತವಾಗಿ ಘೋಷಣೆನೇ ಮಾಡಿಲ್ಲ.
ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಆಗಲಿ ಅಥವಾ CM Siddaramaiah sir, DCM, ಹಾಗೆ KH Muniyappa ಸರು, ಅವರು ಎಲ್ಲರೂ ಕೂಡ ಯಾವುದೇ ಒಂದು ಫಂಕ್ಷನ್ಗೆ ಹೋದರೂ ಕೂಡ ಈ ಕಾಂಗ್ರೆಸ್ 5 ಗ್ಯಾರಂಟಿಗಳಿದೆ ಅಂತೆ 5 ವರ್ಷವೂ ಕೂಡ ಇರುತ್ತೆ ಅನ್ನೋ ಒಂದು ಭರವಸೆನ ಕೊಡ್ತಾ ಇದ್ದಾರೆ. ಸೊ ಆ ಒಂದು ರೀತಿಯಲ್ಲಿ ನೋಡಿದರೆ ಯಾವ ಗ್ಯಾರಂಟಿ ಯೋಜನೆಗಳು ಕೂಡ ಬಂದಾಗಲ್ಲ, ಇರುತ್ತೆ, ಬಟ್ ಸ್ವಲ್ಪ ಡಿಲೇ ಆಗುತ್ತೆ. ಈ ಗೃಹಲಕ್ಷ್ಮಿ ಯೋಜನೆ ಹಣದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳಿದರು, ನಮ್ಮದು ಹಣ ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ನಾವು ಕರೆಕ್ಟು ಕೊಡ್ತೀವಿ ಅಂತ ಒಂದು ಮಾತನ್ನು ಹೇಳಿದ್ದಾರೆ. ಸೊ ಅದೇ ರೀತಿಯಾಗಿ ಇದು ಕೂಡ ಆಗ್ಬೋದು ಅಷ್ಟೇ. ಅನ್ನಭಾಗ್ಯ ಯೋಜನಾ ಹಣ ಹೊಸ ಸಾಫ್ಟ್ವೇರು ಮಾಡ್ತಾ ಇರೋದ್ರಿಂದ ಸ್ವಲ್ಪ ಲೇಟ್ ಆಗ್ತಿರ್ಬೋದು. ಅಟ್ಲೀಸ್ಟ್ ಜನಗಳಿಗೆ ಏನಾದರೂ ಅವರ ಅಭಿಪ್ರಾಯಗಳನ್ನಾದರೂ ವ್ಯಕ್ತಪಡಿಸ್ಬೇಕಾಗುತ್ತೆ. ಅಂತಂದರೆ ಯಾಕೆ ಡಿಲೇ ಆಗ್ತಾಯಿದೆ, ನಾವು ಈಗ ಹಾಕ್ತೀವಿ, ಈ ರೀತಿ ಹೊಸ DBT ಮಾಡ್ತಿದ್ದೀವಿ ಅಂತ ಏನಾದರೂ ಸರ್ಕಾರದಿಂದನೇ ಹೇಳಿದರೆ ಜನಗಳಿಗೂ ಸ್ವಲ್ಪ ಭರವಸೆ ಬರುತ್ತೆ, ಹಾಗೆ ಸ್ವಲ್ಪ ಖುಷಿ ಆಗುತ್ತೆ. ಇವ್ರು ಯಾವುದೇ ರೀತಿಯಾದಂಥ ಅಪ್ಡೇಟನ್ನು ಕೊಡದೆ ಹಣನೂ ಹಾಕ್ತಾಯಿದ್ರೆ ಜನಗಳು ಖಂಡಿತವಾಗ್ಲೂ ಕ್ಯಾನ್ಸಲ್ ಆಗಿದೆ, ಇನ್ನು ಮುಂದೆ ಬರೋದೇ ಇಲ್ಲ ಅಂತಲೇ ತಿಳ್ಕೊಂಡಿದ್ದಾರೆ. ಅಂದರೂ ಕೂಡ ಕಮೆಂಟ್ ಮಾಡ್ತಾನೆ ಇರ್ತಾರೆ, ಸಾಕಷ್ಟು ಜನ ಮಾಡಿದ್ದಾರೆ ನಮಗೆ ಆಗಸ್ಟಿಂದ ಅನ್ನಭಾಗ್ಯ ಯೋಜನಾ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಅವರೆಲ್ಲ ನೋಡಿಕೊಂಡ್ರೆ 5 ತಿಂಗಳ ಹಣ ಬರಬೇಕಾಗತ್ತೆ, ಈ ತಿಂಗಳು ಕೂಡ ಸೇರಿಕೊಂಡ್ರೆ ನೋಡೋಣ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಈ ತಿಂಗಳು ಬಿಡುಗಡೆ ಆದ್ರೂ ಕೂಡ ಆಲ್ಮೋಸ್ಟ್ ಒಂದು ಕಂತಿನ ಹಣ ಮಾತ್ರ ಬಿಡುಗಡೆ ಆಗೋ ಚಾನ್ಸಸ್ ಇದೆ ಅಷ್ಟೇ. ಯಾಕಂದರೆ ಇದುವರೆಗೂ ನೀವು ನೋಡಿರ್ಬೋದು, ಒಟ್ಟಿಗೆ 2 ಕಂತಾಗಲಿ 3 ಕಂತಾಗಲಿ ಯಾವ ಕಂತೂ ಕೂಡ ಬಿಡುಗಡೆ ಮಾಡಿಲ್ಲ, ಪೆಂಡಿಂಗ್ ಇಟ್ಕೊಂಡೇ ಬಿಡುಗಡೆ ಮಾಡ್ತಾ ಇದ್ದಾರೆ. ಯಾವ ತಿಂಗಳೂ ಕೂಡ ಕರೆಕ್ಟಾಗಿ ಹಣ ಹಾಕಿಲ್ಲ. ಈಗ ಒಂದು ತಿಂಗಳು, ಎರಡು ತಿಂಗಳು, 3 ತಿಂಗಳು ಪೆಂಡಿಂಗ್ ಇದ್ದೇ ಇಟ್ಕೊಂಡು ಇಟ್ಕೊಂಡೇ ಹಣನ ಹಾಕ್ತಾ ಇದ್ದಾರಲ್ವ. ಸೊ ಆ ರೀತಿನಲ್ಲಿ ನೋಡಿದರೆ ಯಾವ ಕಂತೂ ಕೂಡ 2 ಕಂತಿನ ಬಿಡುಗಡೆ ಮಾಡಿಲ್ಲ. ಹಾಗಾಗಿ ಬಿಡುಗಡೆ ಆದರೂ ಕೂಡ ಒಂದು ಕಂತಿನ ಹಣ ಬಿಡುಗಡೆ ಆಗ್ಬೋದು ಅಷ್ಟೇ. ಸದ್ಯಕ್ಕೆ ಅದು ಬಿಡುಗಡೆ ಆಗುತ್ತೆ ಅನ್ನೋದು ಹೇಳೋದಕ್ಕಾಗಲ್ಲ, ಆದರೂ ಆಗ್ಬೋದು. ಬಟ್ ಯಾವುದೇ ರೀತಿ ಲೇಟೆಸ್ಟ್ ಅಪ್ಡೇಟ್ ಇಲ್ಲದೆ ಇರೋದ್ರಿಂದ ಹೇಳೋಕ್ಕಾಗಲ್ಲ ಬಿಡುಗಡೆ ಆಗುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು. ನೋಡೋಣ ಸರ್ಕಾರ ಮುಂದೆ ಏನು ಮಾಡ್ತಾರೆ, ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಕೊಡ್ತಾರಾ ಏನಂತ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸದ್ಯ ಕಾಯೋದ್ರಲ್ಲೇನೂ ಇದಿಲ್ಲ ಅಂತ ಅನಿಸುತ್ತೆ, ವ್ಯರ್ಥ ಅಂತ ಅನಿಸುತ್ತೆ. ಯಾಕಂದರೆ ಹಣ ಹಾಕ್ತೀವಿ ಅಂತ ಏನೂ ಸ್ಪಷ್ಟನೆ ಬಂದಿಲ್ಲಲ್ಲ. ಸೊ ಹಾಗಾಗಿ ಏನಾದರೂ ಅಪ್ಡೇಟ್ ಬಂತಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಇನ್ನು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ನೋಡೋದಾದರೆ 16ನೇ ಕಂತಿನ ಹಣನ ಇದೇ ತಿಂಗಳಲ್ಲಿ ನಾವು ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸ್ಕೊಟ್ಟಿದ್ದಾರೆ. ಅಂತಂದರೆ ಈ ವರ್ಷದ್ದು ಹಣ ಏನಿದೆ ಎಲ್ಲ ಇದೇ ವರ್ಷದಲ್ಲಿ ಕ್ಲಿಯರ್ ಆಗಿಬಿಡಿ, ನಾವು ಮುಂದಿನ ವರ್ಷ ಹೊಸ ವರ್ಷಕ್ಕೆ ಹೋಗ್ತಿರೋದ್ರಿಂದ ಸೊ ಯಾವ ಹಣನೂ ಕೂಡ ಪೆಂಡಿಂಗ್ ಇಟ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಆ ಒಂದು ರೀತಿಯಲ್ಲಿ ನೋಡಿದರೆ ಇದೇ ತಿಂಗಳು 30 ಅಥವಾ 31ನೇ ತಾರೀಕು ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಆಲ್ಮೋಸ್ಟ್ ಇವತ್ತು 23ನೇ ತಾರೀಕು ಆಗಿರೋದ್ರಿಂದ ಇನ್ನೊಂದು 7-8 ದಿನದಷ್ಟರಲ್ಲಿ ನೋಡೋಣ ಬಿಡುಗಡೆ ಆಗುತ್ತಾ ಇಲ್ವೋ ಅಂತ ಹೇಳ್ಬಿಟ್ಟು. ಏನಾದರೂ ಈ ತಿಂಗಳು ಬಿಡುಗಡೆ ಆಗಲಿಲ್ಲ ಅಂತಂದರೆ ಖಂಡಿತವಾಗ್ಲೂ ಮುಂದಿನ ತಿಂಗಳಲ್ಲಿ ಮೊದಲನೇ ವಾರ ಅಥವಾ ಎರಡನೇ ವಾರದಷ್ಟರಲ್ಲಂತೂ ಕನ್ಫರ್ಮ್ ಆಗಿ 16ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ. ಇವಾಗ ಗೃಹಲಕ್ಷ್ಮಿ ಯೋಜನಾ ಹಣ ಏನೋ ಕರೆಕ್ಟಾಗಿ ಕೊಡ್ತಾ ಇದ್ದಾರೆ, ಬಟ್ ಅನ್ನಭಾಗ್ಯ ಯೋಜನಾ ಹಣನೇ ತುಂಬಾ ಪೆಂಡಿಂಗ್ ಇರೋದ್ರಿಂದ ಜನಗಳು ಕ್ಯಾನ್ಸಲ್ ಆಗಿದೆ ಅಂತ ತಿಳ್ಕೊಂಡಿದ್ದಾರೆ. ನೋಡೋಣ ಸರ್ಕಾರ ಏನು ಲೇಟೆಸ್ಟಾಗಿ ಅಪ್ಡೇಟ್ ಕೊಡುತ್ತೆ, ಯಾವಾಗ ಬಿಡುಗಡೆ ಮಾಡ್ತಾರೆ, ಏನಾದರೂ ಬಂತಂದರೆ ಮಾಹಿತಿ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಈ ಒಂದು ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಇಷ್ಟ ಆಯಿತು ಅನ್ಕೋತೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ನೀವೇನು ಮಾಡಬೇಕು, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.